SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಸಂಬಂಧವೇ ರಕ್ಷಾಬಂಧನ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಶಿಡ್ಲಘಟ್ಟ ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಕಚೇರಿಯಲ್ಲಿ ಸಹೋದರಿಯರ ರಾಕಿ ಹಬ್ಬದ ಪ್ರಯುಕ್ತ ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರಿಗೆ ರಾಕಿ ಕಟ್ಟಿ ರಕ್ಷಾಬಂಧನವನ್ನ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಪುಟ್ಟೂರವರು, ರಕ್ಷಾಬಂಧನ ಹಬ್ಬವನ್ನು ಸಹೋದರ ಮತ್ತು ಸಹೋದರಿಯರ ಪವಿತ್ರವಾದ ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರನ ಮಣಿಕಟ್ಟಿನ ಮೇಲೆ ರಕ್ಷಣಾತ್ಮಕ ದಾರವನ್ನ ಕಟ್ಟುತ್ತಾರೆ ಮತ್ತು ಅವರ ಉಜ್ವಲ ಭವಿಷ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ. ಆದರೆ ಸಹೋದರರು ತಮ್ಮ ಸಹೋದರಿಯನ್ನ ರಕ್ಷಿಸುವ ಪ್ರತಿಜ್ಞೆಯನ್ನ ತೆಗೆದುಕೊಳ್ಳುತ್ತಾರೆ. ರಕ್ಷಾಬಂಧನ ಆಚರಣೆಗೆ ಭಾರತೀಯ ಸಂಸ್ಕೃತಿಯಲ್ಲಿ ತನ್ನದೇ ಆದ ಮಹತ್ವವಿದೆ. ಪ್ರತಿಯೊಬ್ಬ ಸಹೋದರಿಯು ಸಮಾಜದ ದುಷ್ಟ ಶಕ್ತಿಗಳಿಂದ ರಕ್ಷಿಸಲೆಂದು ತನ್ನ ಸಹೋದರನ ಮುಂಗೈಗೆ ರಾಖಿಯನ್ನ ಕಟ್ಟುತ್ತಾಳೆ. ಪ್ರತಿಯೊಬ್ಬ ಸಹೋದರನೂ ಈ ಸಮಯದಲ್ಲಿ ಸಹೋದರಿಯರಿಗೆ ತನ್ನ ಭ್ರಾತೃತ್ವ ಪ್ರೇಮವನ್ನ ಉಜ್ವಲಗೊಳಿಸಬೇಕೆಂಬುದು ರಕ್ಷಾಬಂಧನ ಹಬ್ಬದ ನೀತಿಯಾಗಿದೆ ಎಂದು ಶುಭ ಹಾರೈಸಿದರು.
ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ವಿಶಿಷ್ಟವಾದಂಥ ದಿನ. ಪ್ರತಿಯೊಬ್ಬ ಅಣ್ಣನಾಗಿ, ತಮ್ಮನಾಗಿ, ಪ್ರತಿಯೊಬ್ಬರಲ್ಲೂ ಸಹ ಒಂದು ಸೋದರಿ ಗುಣಗಳನ್ನು ಕಾಣುವಂಥ ದಿನ ರಕ್ಷಾಬಂಧನದ ವಿಶಿಷ್ಟವಾದಂಥ ದಿನ. ಈ ದಿನದ ಶುಭಾಶಯಗಳನ್ನ ನಾನೆಲ್ಲ ಸಮಸ್ತ ಶಿಡ್ಲಘಟ್ಟಾದ್ಯಂತ ಇರುವಂಥ ಎಲ್ಲ ನನ್ನ ಸಹೋದರಿಯರಿಗೆ ಈ ದಿನದ ರಕ್ಷಾಬಂಧನದ ಶುಭಾಶಯಗಳನ್ನು ತಿಳಿಸ್ತಾ, ಈ ಬಂಧನ ಇನ್ನಷ್ಟು ಗಟ್ಟಿಗೊಳ್ಳಬೇಕು. ಪ್ರತಿಯೊಬ್ಬರಲ್ಲೂ ಸಹ ನನ್ನ ಅಕ್ಕನ ಬಗ್ಗೆ, ತಂಗಿಯ ಬಗ್ಗೆ, ತಾಯಿಯ ಬಗ್ಗೆ ಒಂದಷ್ಟು ಪ್ರೀತಿ, ವಾತ್ಸಲ್ಯ, ಅವರನ್ನು ಒಂದು ರೀತಿ ಜೊತೆಲಿ ತೊಗೊಂಡೋಗುವಂಥದ್ದು, ಅವ್ರ ಮುಖದಲ್ಲಿ ನಗು ನೋಡೋಂಥ ನಿಟ್ಟಿನಲ್ಲಿ ನಮ್ಮಗಳ ಪ್ರಯಾಣ ಸಾಗಬೇಕು. ಸಂತೋಷ ಅವರಲ್ಲೂ ಸಹ ಪ್ರತಿದಿನವೂ ಸಹ ಕಾಣಬೇಕು. ಆ ರೀತಿಯಾದಂಥ ವಾತಾವರಣನ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಜೀವನ ಸಾಗಬೇಕು ಅಂತ ಹೇಳಿ, ಆ ಭಗವಂತ ನಮ್ಮ ಜೊತೆ ಇದ್ದು ಸದಾ ಈ ರೀತಿಯ ಬಂಧನಗಳು, ಬಾಂಧವ್ಯಗಳಿಗೆ ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ನಾವು ಸಾಗಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಎಲ್ರಿಗೂ ಸಹ ರಕ್ಷಾಬಂಧನದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾವು ಹೆಚ್ಚು ಒಂದು 700ಕ್ಕೂ ಹೆಚ್ಚು ಜನಗಳನ್ನ, ಅಂದರೆ ಜನಗಳಂದರೆ ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ಆ ಒಂದು ಹೋರಾಟದಲ್ಲಿ ನಾವೆಲ್ಲ ಸಹ ಕಾಂಗ್ರೆಸ್ ಪಕ್ಷದಿಂದ ಪಾಲ್ಗೊಂಡಿದ್ವಿ. ಸಾಕಷ್ಟು ನ್ಯೂನ್ಯತೆಗಳು ಚುನಾವಣಾ ಪ್ರಕ್ರಿಯೆಗಳಲ್ಲಿ ಚುನಾವಣಾ ಆಯೋಗ ಒಂದು ರೀತಿ ಏಕಪಕ್ಷೀಯವಾದಂಥ, ಒಂದು ಪಕ್ಷಕ್ಕೆ ಸೀಮಿತವಾದಂಥ ಬೆಳವಣಿಗೆನ ಅವ್ರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇರೋಂಥದ್ದು, ಎಲ್ಲೋ ಒಂದು ರೀತಿ BJP ಪಕ್ಷದ ಒಂದು ಆಡಳಿತ ಕಚೇರಿ ಆಗುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಸಾಗ್ತಾ ಇರೋಂಥದ್ದು, ಹಲವಾರು ಲೋಪದೋಷಗಳು ಮತದಾನ ದಲ್ಲಿ ಕಂಡು ಬಂದಿರೋಂಥ ಕಳೆದ ಚುನಾವಣೆಗಳಲ್ಲಿ ಎಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಅದಕ್ಕೆ ಸರಿಯಾದಂಥ ಒಂದು ಪರಿಹಾರ ಕಂಡುಕೊಳ್ಳೋಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕೆಲಸ ಮಾಡ್ತಿರ್ಲಿಲ್ಲ. ರಾಷ್ಟ್ರೀಯ ನಮ್ಮ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಒಂದು ಕರೆನ ಕೊಟ್ಟು ಈ ರೀತಿ ಅಕ್ರಮಗಳು ನಡೆದಿದೆ, ಅದನ್ನು ವಿರೋಧಿಸಬೇಕು, ನಾವೆಲ್ಲ ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಲ್ರಿಗೂ ಸಹ ಒಂದು ವಿಷಯ ಕ್ಯಾರಿ ಆಗಿತ್ತು. ಅದರ ಭಾಗವಾಗಿ ನಾವೆಲ್ಲರೂ ಸಹ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಸಹ ಪ್ರತಿಭಟನೆಯನ್ನು ಸಹ ಯಶಸ್ವಿಯಾಗಿ ಚುನಾವಣೆ ಆಯೋಗಕ್ಕೂ ಸಹ ದೂರು ಕೊಟ್ಟಿರೋಂಥದ್ದಾಗಿದೆ. ರಾಹುಲ್ ಗಾಂಧಿಯವ್ರನ್ನೂ ಸಹ ನಿನ್ನೆ ಕಂಡು ಭೇಟಿ ಮಾಡಿ ಕ್ಷೇತ್ರದ ಆಗುಹೋಗುಗಳ ಬಗ್ಗೆ ಚರ್ಚೆನ ಮಾಡಿ ಒಂದಷ್ಟು ಧೈರ್ಯ, ಅವರು ನಮಗೆಲ್ಲ ಸ್ಫೂರ್ತಿ, ಸಾಕಷ್ಟು ಬಿಡುವಿಲ್ಲದೆ ಪ್ರಯಾಣ, ಹೋರಾಟಗಳು, ದೇಶದಾದ್ಯಂತ ಸಂಚಾರ ಮಾಡೋಂಥದ್ದು, ಪ್ರತಿ ರಾಜ್ಯದ ಸಮಸ್ಯೆಗಳನ್ನು ತಿಳಿಯೋಂಥದ್ದು, ಆ ರೀತಿಯಾದಂಥ ವ್ಯಕ್ತಿನ ನಾವು ಭೇಟಿಯಾಗಿ ಒಂದು ನಿಮಿಷಗಳ ಕಾಲ ಮಾತನಾಡಿದಂಥದ್ದು ನಮಗೆಲ್ಲನೂ ಸಹ ಶಕ್ತಿ ಚೈತನ್ಯ ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷನ ಹೆಚ್ಚು ಕಟ್ಟಂಥದ್ದು, ಇಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ತರೋಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಹೋದರಿ ರಾಮಲಕ್ಷ್ಮಮ್ಮ ಅವರು ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಅವರಿಗೆ ರಕ್ಷಾಬಂಧನದ ಅಂಗವಾಗಿ ರಾಖಿ ಕಟ್ಟಿ ಶುಭ ಹಾರೈಸಿ ಸಿಹಿ ನೀಡಿದ ನಂತರ ಮಾತನಾಡಿ, ನಾವು ಮಾಡುವ ಕೆಲಸದ ಜೊತೆ ನಿತ್ಯ ನಿರಂತರವಾಗಿ ಪರಮಾತ್ಮನ ದಯೆ ಇದ್ದರೆ ಏನೆಲ್ಲ ಸಾಧನೆ ಮಾಡಬಹುದು. ಮನುಷ್ಯರ ಮನಸ್ಸು ಶುದ್ಧವಾಗಿದ್ದರೆ ದೇಹವು ಶುದ್ಧವಾಗಿ ಸಮರ್ಥವಾಗಿ ಕೆಲಸ ಮಾಡಲು ಸಾಧ್ಯ ಎಂದರು.
ಅವ್ರು ಎಲ್ಲಾದ್ರೂ ಇರಲಿ, ನಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ ಅವ್ರು ಎಲ್ಲೇ ಇರಲಿ, ಎಲ್ಲಿದ್ರೂ ಕೂಡ ಭಗವಂತ ಅವರನ್ನ ಸದಾಕಾಲ ಒಂದೊಂದು ಕ್ಷಣನೂ ಸಹ ರಕ್ಷಣೆ ಮಾಡಲಿ. ಎಲ್ಲರೂ ಸಹ ಜೀವನದಲ್ಲಿ ನಿಜವಾದಂತಹ ಪವಿತ್ರತೆ, ಸುಖ, ಶಾಂತಿ, ನೆಮ್ಮದಿಯನ್ನ ಪಡ್ಕೊಳ್ಳಿ. ಇಡೀ ವಿಶ್ವದಲ್ಲಿ ಯಾರೆಲ್ಲ ಇವತ್ತು ಎಲ್ಲಿ ಮೂಲೆ ಮೂಲೆಯಲ್ಲೂ ನೋಡಿ ದುಃಖ ಇದೆ, ಅಶಾಂತಿ ಇದೆ, ಕಾಯಿಲೆಗಳಿದೆ, ನೆಮ್ಮದಿ ಇಲ್ಲ ಯಾರಿಗೂ, ಬಡತನ ಇದೆ, ಈ ಥರ ತುಂಬಾ ರೀತಿಯಲ್ಲಿ ಟೆನ್ಷನ್ ಇದೆ, ಭಯ ಇದೆ, ಕಾಯಿಲೆಗಳು ಇವೆಲ್ಲ ಕೂಡ ಇದೆಲ್ಲದರಿಂದ ಮುಕ್ತ ಮಾಡಿ ಎಲ್ಲರೂ ಪವಿತ್ರ ಜೀವನವನ್ನ ನಡೆಸಿ ಸುಖ ಶಾಂತಿಯಿಂದ ತಮ್ಮ ತಮ್ಮ ಜೀವನವನ್ನ ಎಲ್ಲೆಲ್ಲಿದ್ರೆ ಅಲ್ಲಿ ನಡೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಸ್ವಯಂ ಭಗವಂತ ಎಲ್ಲರನ್ನೂ ರಕ್ಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಹಬ್ಬ ಆಚರಣೆ ಮಾಡ್ತೀವಿ. ತಾವೆಲ್ಲ ಇಲ್ಲಿ ಬಂದು ನಮ್ಮ ಅಂದ್ರೆ ನಾವು ಸಹೋದರಿಯರಿಗೆ ನಿಮ್ಮೆಲ್ಲರ ಒಂದು ಶುಭ ಭಾವನೆ ನಮ್ಮ ಮೇಲಿದೆ.
ನಮ್ಮ ಒಂದು ಶುಭ ಭಾವನೆ, ಭಗವಂತನ ಭಾವನೆ ನಿಮ್ಮ ಮೇಲೆ ಇದೆ. ಎಲ್ಲರೂ ಕೂಡ ಈ ಒಂದು ಸಂಸ್ಥೆಯ, ಅಂದರೆ ಶಿವ ಪರಮಾತ್ಮನ ಒಂದು ನೆನಪಲ್ಲಿ ಈ ರಕ್ಷಾಬಂಧನವನ್ನು
ಈ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಹೋದರಿ ದೇವಿಕಾ, ಕಾಂಗ್ರೆಸ್ ಮುಖಂಡರಾದ ರಾಜ್ಕುಮಾರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಗುಡಿಹಳ್ಳಿ ಚಂದ್ರು, ವೈ ಹುಣಸೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಚಿಕನ್ ವಿಜಯ್, ಎನ್ ಹನುಮಂತಪುರ ಸತೀಶ್, ಸಾದಿಕ್, ರಾಮಾಂಜನೇಯ, ದಾಮೋದರ್, ಗೌಸ್ಖಾನ್, ವರದರಾಜು, ದೊಡ್ಡದಾಸರಹಳ್ಳಿ ದೇವರಾಜ್, ಮಹೇಶ್, ಲಕ್ಷ್ಮಿ, ಸೋಮಶೇಖರ್, ಬೀದಿ ಬದಿ ವ್ಯಾಪಾರಸ್ಥೆ ಲಕ್ಷ್ಮಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಹೌದು ಹೌದು, ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ.
ಕೆಳಗಿಂದ ಮೇಲಕ್ಕೆ ಹೋಗ್ಲಿ.